ಕನ್ನಡ ನಾಡು ಇದು ಕನ್ನಡಿಗರ ನಾಡಿ ಮಿಡಿತ ಈ ಘಟನೆ ಏನಾಗಿದೆ ಯಾರು ಕಾಂಗ್ರೆಸ್ನ ಕಾರ್ಯಕರ್ತ ರಾಜಶೇಖರ್ ರಾಜಶೇಖರ್ ರೆಡ್ಡಿ ಅವರು ಡೆತ್ ಆಗಿದೆ ತಿಳ್ ಅವ್ರ ಕುಟುಂಬಕ್ಕೆ ಹೋಗಿ ಸಾಂತ್ವನ ಹೇಳ್ಬೇಕು ಅನ್ನೋ ಕಾರಣದಿಂದ ಉಪಮುಖ್ಯಮಂತ್ರಿಗಳು ಇವತ್ತು ಬರ್ತಾ ಇದ್ದಾರೆ ನಾನು ಉಪಮುಖ್ಯಮಂತ್ರಿಗಳಿಗೆ ಅವರು ಈ ರಾಜ್ಯದ ಉಪಮುಖ್ಯಮಂತ್ರಿಗಳಾಗಿರೋ ಕಾರಣ ಕಾರಣ ಸರ್ಕಾರ ಸರ್ಕಾರದ ಉಪಮುಖ್ಯಮಂತ್ರಿಗಳಾಗಿರೋ ಕಾರಣ ಇವತ್ತು ನಿಮ್ಮ ಸರ್ಕಾರದಲ್ಲಿದ್ದಂಥ ಸತ್ಯ ಶೋಧನಾ ಬಂದು ಪರಿಶೀಲನೆ ಮಾಡಿಕೊಂಡು ಹೋಗಿದ್ದೆ ಪರಿಶೀಲನೆ ಮಾಡಿಕೊಂಡು ಹೋದ ನಂತರ ಪುನಃ ಏನು ಮಾಡ್ತೀರಿ ಅದರಿಂದ ಎಸ್ ಐ ಟಿ ಐ ಎಸ್ಐಟಿಗೆ ಕೊಟ್ಟ ನಂತರ ನಾನು ಈ ಮೂಲ ಇವತ್ತು ಗುಡವನ್ನು ಹುಡ್ಕೊಂಡು ಹುಡ್ಕೊಂಡು ಹೋದ್ರೆ ಇಬ್ರು ಕುಡ್ಕೊಂಡ್ರೆ ಇದಕ್ಕ ಮೇನ್ ಕಲ್ಪರೇಟ್ ಬಂದು ಅವರು ಶಾಸಕರಾದಂತ ನಾರಾ ಭರತ್ ರೆಡ್ಡಿ ಅವರು ಬೂಡ ಬುಡ ಬಂದು ಕಲ್ಪರೇಟ್ ಬಂದು ನಾರಾ ಭರತ್ ರೆಡ್ಡಿ ಆಗಿರೋ ಕಾರಣ ಇವತ್ತು ಮುಖ್ಯಮಂತ್ರಿಗಳು ಮೊನ್ನೆ ತಾನೇ ಏರ್ಪೋರ್ಟ್ಗೆ ಬಂದಿದ್ರು ಆ ಏರ್ಪೋರ್ಟ್ ಬಂದಂತ ಟೈಮ್ ಅಲ್ಲಿ ಯಾರ ಹತ್ರ ಮಾತಾಡಿದ್ರು ಇದರಲ್ಲಿ ಮೇನ್ ಕಲ್ಪರೇಟ್ ಆದಂತ ಬುಡುಕ್ ಹೋದ್ರಿಗಿನ ಶಾಸಕರಾದಂತಹ ನಾರಾ ಭರತ್ ರೆಡ್ಡಿ ಅವರು ಅಕ್ಯೂಸ್ ಬಗಲ್ಗಡೆ ಇಟ್ಕೊಂಡು ಮುಖ್ಯಮಂತ್ರಿಗಳು ಮಾತಾಡ್ತಾರಂದ್ರೆ ಇದು ಮತ್ತೆ ಪುನಃ ಉಪಮುಖ್ಯಮಂತ್ರಿಗಳು ಬಂದು ಅದೇ ಅಕ್ಯೂಸ್ ಆದಂತ ನಾರಾ ಭರತ್ ರೆಡ್ಡಿ ಅವರನ್ನ ಬಗಲಗಡೆ ಇಟ್ಕೊಂಡು ಪ್ರೆಸ್ ಮೀಟ್ ಮಾಡಿ ಏನನ್ನ ಡಿಸ್ಕಶನ್ ಆಗಿ ಅದಾಗಿ ಇದಾದ್ರೆ ಇದು ಎಸ್ ಐ ಟಿ ನಾಯಿ ಕೊಡ್ಸಕ್ ಆಗುತ್ತೆ ಅನ್ನೋದ್ ಪ್ರಶ್ನೆ ನಾನು ಕೇಳಬೇಕಾಗುತ್ತೆ ಅದಕ್ಕೋಸ್ಕರವಾಗಿ ಸರ್ಕಾರದಲ್ಲಿ ಇವತ್ತು ಏನು ರಾಷ್ಟಕರ ಡೆತ್ ಆಗಿದಾರೋ ಆ ಡೆತ್ ಆದಂತದ್ದು ನಮ್ಮ ಕಾಂಗ್ರೆಸ್ ಪಾರ್ಟಿ ಮೇಲೆ ಬರಬಾರದು ಅನ್ನೋ ಕಾರಣದಿಂದ ಮುಚ್ಚಾಕ್ಲಿಕ್ಕೋಸ್ಕರವಾಗಿ ಏನ್ ಪ್ರಯತ್ನ ಕೂಡ ಮಾಡಕ್ಕೆ ಅವರೆಲ್ಲಾ ಕೂಡ ರೆಡಿ ಆಗಿದ್ದಾರೆ ನಾನು ಉಪಮುಖ್ಯಮಂತ್ರಿಗಳು ಬರ್ಲಿ ಬಂದಂತ ಟೈಮ್ ಅಲ್ಲಿ ನಾರಾ ಭರತ್ ರೆಡ್ಡಿ ಅವರನ್ನ ಬಗಲಗಡೆ ಕೂರ್ಸಿ ಪ್ರೆಸ್ ಮೀಟ್ ಮಾಡ್ತಾನೆ ಇಲ್ಲ ಅವ್ರನ್ನ ಬಿಟ್ಟು ಪ್ರಸ್ಪಿಟ್ ಮಾಡ್ತಾರ ಅನ್ನೋದ್ ನಾವೆಲ್ಲರೂ ನೋಡ್ಬೇಕಾಗಿದೆ ಅದಕ್ಕೋಸ್ಕರವಾಗಿ ಇವತ್ತು ಬಂದ ಯಾಕಂದ್ರೆ ಉಪಮುಖ್ಯಮಂತ್ರಿಗಳು ಬಂದ ನಂತರ ಇದ್ರ ಬಗ್ಗೆ ಏನು ಅವ್ರು ಚರ್ಚೆ ಮಾಡ್ತಾರ ಏನು ಡಿಬೇಟ್ ಅನ್ನು ಮಾಡ್ತಾರ ಆ ಸತ್ತಿದಂತ ರಾಜಶೇಖರ್ ಯಾವ ರೀತಿಯಲ್ಲಿ ಜಸ್ಟಿಸ್ ಅನ್ನು ಕೊಡಿಸ್ತಾರ ಈ ಕೇಸನ್ನು ಯಾವ ರೀತಿಯಲ್ಲಿ ಸಮರ್ಥನೆ ಮಾಡ್ಕೊಂತಾರ ಅನ್ನೋ ಎಲ್ಲಾ ವಿಚಾರಗಳನ್ನ ಕೂಡ ನಾವು ಕೇಳ್ಬೇಕಾಗುತ್ತೆ ಅದಕ್ಕೋಸ್ಕರವಾಗಿ ನಾನು ಇನ್ನ ಸಾಕಷ್ಟು ಹನ್ನೆ ಒಂದು ಗಂಟೆ ನಂತರ ಪತ್ರಿಕೆಗೋಷ್ಠಿ ಕೂಡ ನಾನು ಮಾಡ್ತೀನಿ ಅದಕ್ಕೋಸ್ಕರವಾಗಿ ಇವತ್ತು ಉಪಮುಖ್ಯಮಂತ್ರಿ ಬಂದು ಬಂದ್ ಹೋಗ್ಲಿ ಅನ್ನೋ ಮಾತನ್ನು ಹೇಳ್ತೀನಿ ಸರ್ ಒಂದೇ ಒಂದ್ ಪ್ರಶ್ನೆ ಸರ್ ಈಗ ಈಗ ನೀವು ಅಷ್ಟಕ್ಕೊಂದು ಎಲ್ಲ ಆರೋಪಗಳನ್ನ ಮಾಡಿದ್ರಿ ಕಾಂಗ್ರೆಸ್ನವರು ಇಷ್ಟಿದ್ರೆ ಆ ಮಹಿಳಾ ಕಾರ್ಯಕರ್ತರು ದೊಣ್ಣೆ ಲಾಂಗು ಇಟ್ಕೊಂಡಿದ್ದಾರೆ ಜೊತೆಗೆ ಕಾರ್ಪುಡಿ ಎರಚುವ ವಿಡಿಯೋಗಳನ್ನು ಅವರು ರಿಲೀಸ್ ಮಾಡಿದಾರೆ ಅಂದ್ರೆ ಮಹಿಳಾ ಕಾರ್ಯಕರ್ತರು ಅವ್ರ ಮೇಲೆ ಕಾರ್ಪುಡಿ ಪುಡಿ ಎರಚುವ ನೋಡ್ರಿ ನಾನು ಸಮರ್ಥಿಸ್ಕೋಬೇಕು ಅಂದ್ರೆ ಸಮರ್ಥಿಸ್ಕೊಂತೀನಿ ನನ್ನ ನನ್ನ ಜೀವನದಲ್ಲಿ ಸುಳ್ಳನ್ನು ನಿಜ ಮಾಡಾಕ ರೆಡಿ ಇಲ್ಲ ನಿಜ ಅನ್ನು ಸುಳ್ಳು ಮಾಡಾಕ್ ಕೂಡ ನಾನು ರೆಡಿ ಇಲ್ಲ ಹೌದ್ರಿ ಇವತ್ತು ಯಾರೋ ಮನೆ ಮೇಲೆ ಇವತ್ತು ಅವ್ರು ಹೇಳ್ಬೋದು ಹೇಳಿ ನಮ್ಮ ಕಾಂಗ್ರೆಸ್ನ ಕಾರ್ಯಕರ್ತರೆಲ್ಲರೂ ಕೂಡ ನಾರಾ ಭರತ್ ರೆಡ್ಡಿ ಸೇರ್ಕೊಂಡು ಬಹಳಷ್ಟು ಪ್ರಾಮಾಣಿಕರು ಸತ್ಯವಂತರ ಹೇಳ್ಬೋದು ಇವತ್ತು ಅವರು ನಮ್ಮ ನಮ್ಮ ಕಾರ್ಯಕರ್ತರುಗಳು ಇಲ್ಲರಿ ಅವರು ಬಂದಿದ್ರು ಅವರೇ ಗೋಲೆಲ್ಲ ಬಿಸಾಡಿ ಹೋಗಿದಾರ ಇಲ್ಲ ಕಾರು ಪುಡಿಯನ್ನು ತಂದಿದ್ರು ಅವರೇ ಬಿಸಾಡಿ ಹೋಗಿದಾರೆ ಅವ್ರದು ತಪ್ಪಂದ್ರೆ ನಾನು ಆ ರೀತಿ ಹೇಳಕ್ ಹೋಗಲ್ಲ ವೆರಿ ಕ್ಲಿಯರ್ ಆಗಿ ಹೇಳ್ತಾ ಇದ್ದೀನಿ ಅವರು ಬಂದಂತ ಟೈಮಲ್ಲಿ ಇಲ್ಲಿ ಜನಾರ್ದನ್ ರೆಡ್ಡಿ ಅವ್ರ ಮನೆ ಅಟ್ಯಾಕ್ ಮಾಡಿದಂತ ಟೈಮಲ್ಲಿ ಅಲ್ಲಿ ಅವರು ಸುಮಾರು ಸಾವಿರಾರು ಮಂದಿ ಕಾರ್ಯಕರ್ತರು ಸಾವಿರಾರು ಮಂದಿ ಹಿಂಬಾಲಕರು ಸಾವಿರಾರು ಮಂದಿ ಗುಂಡಗಳು ಬಂದಂತ ಟೈಮಲ್ಲಿ ನಮ್ಮ ಹತ್ರ ಏನ್ ಮಾಡಕ್ ಆಗುತ್ತೆ ಒಂದು ಫೈರಿಂಗ್ ಅನ್ನು ನಡೀತಾ ಇದ್ರಿಗೆ ನಾವು ಫೈರಿಂಗ್ ಮಾಡೋದ ಪೆಟ್ರೋಲ್ ಪಂಪ್ ಬಂದಾವಂತ ಹೇಳಿದ್ರಿ ಅವ್ರು ಕಟಿಗಳು ಇದ್ರೆ ನಮ್ದೆ ಕಟಿಗಳು ಇರಬಹುದೇನು ಕಪ್ಪಾಳಿ ಕೊಡಿಸ್ಕೊಂಡು ಕೊಡಕ್ ಆಗುತ್ತೇನು ಅಲ್ಲ ನಾನು ಇಲ್ಲ ನಾನ್ ತಪ್ಪಿಸ್ಕೋಬೇಕಂತ ನಾನು ಇಲ್ಲ ರೀ ನಮ್ ಸಂಬಂಧ ಇಲ್ಲ ಅಲ್ಲಿ ಅವರೇ ಕಟಿಗಳೆಲ್ಲ ಬಿಸಾಕ್ ಹೋಗಿದ್ದ ಅಂತ ಆ ರೀತಿ ಹೇಳಕ್ ರೆಡಿ ದಾಳಿ ಆದಾಗ ದಾಳಿ ಆದಂತ ಟೈಮ್ ಪ್ರತಿದಾಳಿ ಆಗೇ ಆಗುತ್ತೆ ಅದ್ರಲ್ಲಿ ನೋಡ್ರಿ ಬಂದು ವೇರಾವೇಶವಾಗಿ ಅವ್ರು ಗುಂಡಾರ್ಸಂತ ಟೈಮಲ್ಲಿ ಪೆಟ್ರೋಲ್ ಬಾಂಬ್ ಗಳು ಟೈಮಲ್ಲಿ ನಮ್ಮ ಕಾರ್ಯಕರ್ತರು ಹೊಡೆದಂತ ಟೈಮಲ್ಲಿ ಜನಾರ್ದನ್ ರೆಡ್ಡಿ ಮೇಲೆ ಹಲ್ಲೆ ಮಾಡಕ್ ಅವ್ರ ಮನೆಯ ನುಗ್ಗಂತ ರಾಮ್ ಕೂಡ ನೂಕು ನುಗ್ಲಾದಂತ ಟೈಮ್ ಟೈಮಲ್ಲಿ ಅವರು ಏನನ್ನ ತಂದಿರಬಹುದು ಇವರು ತಂದಿರಬಹುದು ಅಂದ್ರೆ ಮುಂಚೆ ಪ್ರೀ ಪ್ಲಾಂಡ್ ಏನಾದ್ರು ಇರ್ತವ್ರು ಬರ್ತಾರಂತ ಗೊತ್ತಿತ್ತ ಸರ್ ಹೆಂಗೆ ಇಲ್ಲ ನೋಡ್ರಿ ಯಾವ್ದು ಕೂಡ ಅಂತ ಹೇಳಿ ಯಾರು ಅನ್ಕೋಣಲ್ಲ ಕಾರ್ಪುಡಿ ಎಲ್ಲಿಂದ ನೋಡ್ರಿ ಆವೇಶದಲ್ಲಿ ಕಟಿಗಳು ತಂದಿರಬಹುದು ಕರಪುಡಿ ತಂದಿರಬಹುದು ಕೂಡ ನಾನು ಮುಚ್ಚಾಕೋ ಮುಚ್ಚಾಕೊಂಡಂತ ಮನುಷ್ಯ ಒಳಗಡೆ ಒಂದು ಹೊರಗಡೆ ಕ್ಲಿಯರ್ ಆಗಿ ಇಲ್ಲ ಸರ್ ಇದುವರೆಗೂ ನೀವ್ ಯಾರು ನಮ್ಮವ್ರು ತಂದಿಲ್ಲ ಅನ್ನುವಂತ ಮಾತನ್ನ ಹೇಳ್ತಿದ್ರಿ ಸರ್ ಸರ್ ಒಂದ್ ನಿಮಿಷ ಇದುವರೆಗೂ ಜನಾರ್ದನ್ ರೆಡ್ಡಿ ಸರ್ ಕೂಡ ನಮ್ಮವ್ರ್ ಏನೂ ತಂದಿಲ್ಲ ಆ ಕಡೆಯಿಂದ ಬಂದಿದ್ದಾನೆ ಎಸ್ತಿದ್ವಿ ಹೋಗಿದ್ವಿ ಅನ್ನುವಂತ ಇವತ್ತು ನೀವು ಒಪ್ಕೊಳ್ತಾ ಇದ್ರಿ ಸರ್ ನೋಡಿ ನಾನು ಜನಾರ್ದನ್ ರೆಡ್ಡಿ ಅವ್ರಿಗೆ ಏನ್ ಗೊತ್ತಿಲ್ಲ ಅವತ್ತು ನಾನು ಫೀಲ್ಡ್ ಅಲ್ಲಿ ಅಲ್ಲಿ ನೋಡಂತ ವಾತಾವರಣದಲ್ಲಿ ಅವತ್ತು ರಾಮ್ಲೂ ಅವರಿಗೆ ಗೋಲಿ ಓಡದಾರ ಅನ್ನಂತ ಕೂತ್ಕೊಂಡು ಫೈರ್ ಆದ ತಕ್ಷಣ ರಾಮ್ಲವ್ರ ಚಿರ್ತಾ ಉಂಟ ತಕ್ಷಣ ಅಂದ್ಕೊಂಡು ರಾಮ್ಲೋರ್ಗೆ ಏನನ್ನ ಫೈರ್ ಅಂತ ಹೇಳಿ ಎಲ್ಲರಿಗೆ ಹತ್ತ ವರ್ಷದ ಹುಡುಗಿ ಓಡಿ ಬಂದಾಳ ತೊಂಬತ್ ವರ್ಷದ ಮುದುಗಿ ಓಡಿ ಬಂದಾಳ ಜಾತ್ಯತೀತವ ಎಲ್ಲಾ ಜಾತಿಯ ಜನರು ಓಡಬೇಕಂದ್ರ ರಾಮ್ ಅವರಿಗೆ ಗುಂಡ ಏನಂದೇಳಿ ನೋಡ್ರಿ ಈ ವಾತಾವರಣ ಹಿಂಗ್ ಸೃಷ್ಟಿ ಇದು ಸಡನ್ ಆಗಿ ಸಡನ್ ಆಗಿ ಯಾರಿಗೆ ಪ್ಲಾಂಡ್ ಇಲ್ಲಾರ್ದಂತ ನಡೆದ ಘಟನೆ ಇವತ್ತು ಪ್ಲಾಂಡ್ ಮಾಡ್ಕೊಂಡೋಗಿದ್ರೆ ನಾವೇ ಇಲ್ಲಿ ನಮ್ ಮನೆ ತನ್ನ ನಾವು ಹೋರಾಟಗಾರ ಅಲ್ಲ ನೋಡಿ ಜಗಳ ಸರಿ ಈಗ ಇದುವರೆಗೆ ನಿಮ್ಮ ರಾಜನಾಯಕರುಗಳು ಬಂದಾಗ್ಲೂ ಸಹಿತ ನಮ್ಮವ್ರ ಏನು ಮಾಡಿಲ್ಲ ನಮ್ಮವ್ರ ಕಲ್ ತಂದಿಲ್ಲ ಕಟ್ಟಿಗೆ ತಂದಿಲ್ಲ ಕಾರ್ದ್ ಪುಡಿ ತಂದಿಲ್ಲ ಅಂದ್ರು ಬಟ್ ಇವತ್ತು ನಿಮ್ಮವ್ರ ಕಾರ್ದ್ ಪುಡಿ ಎರಚಿದ್ದು ಕಟ್ಟಿಗೆ ಕೈಲಿ ಹಿಡ್ಕೊಂಬಂದು ತೊಡೆ ತಟ್ಟಿ ಪ್ರಚೋದನೆ ಕೊಟ್ಟಿದ್ದು ಅವ್ರು ಮಾಡಿದ್ರೆ ಇವ್ರು ಮಾಡಿದ್ರು ಅಂತ ಗೊತ್ತೆ ಬಟ್ ಇದ್ರಲ್ಲಿ ಇಬ್ಬರದು ಪಾತ್ರ ಇದೆ ಅಂತ ಅರ್ಥ ಆಯ್ತಲ್ವಾ ಇದರವಾಗಿ ಇಬ್ಬರನ್ನ ಅರೆಸ್ಟ್ ಮಾಡ್ತಾ ಇದ್ದಾರೆ ರೀ ಇಬ್ಬರುದು ಅದರಲ್ಲಿ ಅವರು ಅವೇಶದಿಂದ ಮಾಡಿ ಒಬ್ಬ ವ್ಯಕ್ತಿನ ಕೊಲೆ ಮಾಡ್ಕೊಂಡಂತ ಟೈಮಲ್ಲಿ ವೆರಿ ಕ್ಲಿಯರ್ ಆಗಿ ಹೇಳಿದಂತ ಏನಂದ್ರು ನಾನು ಯಾವ್ದು ಕೂಡ ಆಂಟಿಸ್ಪೇಟ್ರಿ ಬೇಲ್ ತಗೊಳ್ಳಲ್ಲ ಅವ್ರಿಂದ ಗುಂಡ ಹಾರಿದ ಅಂತ ಅವ್ರು ಏನು ಹೇಳಿದ್ರು ಇಲ್ಲ ರೀ ನಾವು ಬಹಳ ಪ್ರಾಮಾಣಿಕರು ನಮ್ಮಿಂದ ನಿಂದ ಇಲ್ಲ ಅಂತ ನಾನು ಹೇಳಿದಲ್ಲ ನನ್ನಿಂದ ಗುಂಡ ಹಾರಿದ್ ನಾನು ಆಂಟಿಸ್ಪೇಟ್ರಿ ಬೇಲ್ ತಗೊಂಡು ನೇರವಾಗಿ ಸ್ಟೇಷನ್ಗೆ ಹೋಗ್ತೀನಿ ಎಸ್ ಪಿ ಸಾಹೇಬ್ರ ಹತ್ರ ಕಾಣ್ತೀನಿ ಎಸ್ ಪಿ ಸಾಹೇಬ್ರ ಮೂಲಕ ನಾನು ಜೈಲಿಗೆ ಹೋಗ್ತೀನಿ ಅಂತ ಮಾತಾ ಹೇಳಿದ್ದೀನಿ ನಾನು ಯಾವತ್ತೂ ಕೂಡ ಮುಚ್ಚಿಡ್ಕೊಂಡು ರಾಜಕಾರಣ ಮಾಡೋಂತ ವ್ಯಕ್ತಿ ಅಲ್ಲ ಅವ್ರು ಬಂದಂತ ಟೈಮ್ ಅಲ್ಲಿ ಇದ್ರೆ ಇರ್ಬೋದೇನು ಇಲ್ಲ ಹೆಂಗಾಗುತ್ತೆ ಅದಕ್ಕೋಸ್ಕರವಾಗಿ ಇಬ್ಬರು ಅರೆಸ್ಟ್ ಮಾಡಿದಾರಲ್ಲ ಇಲ್ಲ ನಾನು ಕೋರ್ ಕಮಿಟಿಗೆ ಹೋಗ್ಲಿಲ್ಲ ರೀ ಬಹಳಷ್ಟು ನನ್ನ ಜಿಲ್ಲೆಯಲ್ಲಿ ಮಗಲ್ಗಡಿದಂತವ್ರು ಕರ್ನಾಟಕ ರಾಜ್ಯದಿಂದ ಕಾರ್ಯಕರ್ತರು ಅವರು ರಾಮ್ಲವರಿಗೆ ಟೈಮ್ ನಾನು ಕೋರ್ ಕಮಿಟಿಗೆ ಹೋಗಕ್ ಆಗ್ಲಿಲ್ಲ ಈ ವಿಚಾರದ ಬಗ್ಗೆ ಕೂಡ ಕೆಲವೊಂದು ನಿರ್ಧಾರಗಳು ತಗೊಂಡಿರ ಅಂತ ಹೇಳಿ ನಮ್ಮ ರಾಜ್ಯಾಧ್ಯಕ್ಷರು ಹೇಳಿದ್ರು ನಾನು ಅವ್ರ ಹತ್ರ ಕೇಳ್ಕೊಂಡು ಹೇಳುತ್ತೆ ಇನ್ನೊಂದು ಗಂಭೀರವಾದ ಆರೋಪ ಮಾಡಿದ್ದಾರೆ ಏನಂದ್ರೆ ನೀವ್ ಹೇಳಿದ್ರಿ ಜನಾರ್ದನ್ ರೆಡ್ಡಿ ಅವರು ಗಾಡಿ ಬರ್ತಿದ್ದಂಗೆ ಬುಲೆಟ್ ಹಾರಿಸಿದ್ರು ಎಲ್ಲಾ ಟು ಟು ಅಲ್ಲಿ ಎಲ್ಲೂ ಜನಾರ್ದನ್ ರೆಡ್ಡಿ ಅವರು ಇಲ್ಲ ನೋಡ್ರಿ ಜನಾರ್ದನ್ ರೆಡ್ಡಿ ಅವರು ಬಂದ ತಕ್ಷಣ ಗುಂಡ್ ಕ್ಲಿಯರ್ ಆಗಿ ನೋಡ್ರಿ ಜನಾರ್ದನ್ ರೆಡ್ಡಿ ಅವರು ನಮ್ಮ ಮನೆ ಕಡೆ ಬಂದಿದ್ರು ನಾನು ಜನಾರ್ದನ್ ರೆಡ್ಡಿ ಅವರು ಅಲ್ಲಿಂದ ಇಲ್ಲಿ ತನಕ ನಡ್ಕೊಂಡ್ಬಂದ್ವಿ ಎಲ್ಲಿ ಮನೆಗೆ ಹೇಳಿ ಮಧ್ಯ ಭಾಗದ ಮಧ್ಯದಲ್ಲಿ ಅವರು ಸತೀಶ್ ರೆಡ್ಡಿ ಅನ್ನೋರು ಹಿಂಬಾಲಕರು ಗನ್ ಹೊತ್ಕೊಂಡು ಮೇಲೆ ಬಂದ್ರು ಬಂದಂತ ಟೈಮಲ್ಲಿ ನೂಕು ನುಗ್ಗು ಆಯ್ತು ನಾನು ಬಾಳ ಕ್ಲಿಯರ್ ಆಗಿದ್ದೇನೆ ಯಾವ್ದು ಮುಚ್ಚು ಕ್ಲಿಯರ್ ಆಗಿದ್ದು ದಾಳಿ ಆಗಿಲ್ಲ ನಾನು ನೂಕು ನುಗ್ಲಾಯ್ತು ನೂಕು ಆದಂತ ಟೈಮಲ್ಲಿ ಅವರು ಫೈರಿಂಗ್ ಅಂತ ಪ್ರಾರಂಭ ಮಾಡಿದ್ರು ಹೇಳಿ ಅವತ್ತು ಹೇಳಿದ್ರೆ ಇವತ್ತು ಹಂಗೆ ಹೇಳ್ತಾ ಇದ್ದೀನಿ ಮತ್ತೆ ಹಂಗಿದ್ದಾಗಲೂ ಕೂಡ ಜನಾರ್ದನ್ ರೆಡ್ಡಿ ಅವರ ಹತ್ತಿಗೆ ಸಂಚು ರೂಪಿಸಿದ್ರ ಅನ್ನೋದು ಜನಾರ್ದನ್ ರೆಡ್ಡಿ ಅವರು ಅಲ್ಲೇ ಬಗಲಗಡೆ ನಿಂತಾರ ನಿಂತ ಟೈಮಲ್ಲಿ ಅವ್ರ ಗನ್ಮ್ಯಾನ್ ಕೇವಲ ಮೇಲೆ ಒಂದು ಆರಿಸಿದ್ದಲ್ಲ ಸಿಕ್ಕಲ್ಲಿ ಹೆಂಗ್ ಬೇಕಂಗ್ ತಿರಿವಾರ ಜನಾರ್ದನ್ ರೆಡ್ಡಿ ಕೂಡ ನ್ಯಾರಲ್ ಎಸ್ಕೆ ಪಿರ್ಲಿ ಸರ್ ರಾಮುಲು ಇದ್ರು ರಾಮುಲವರ್ ನಾನು ನಾನು ಬಿಡಿಸ್ ಬಂದನ ಆಗ್ಲಿ ಈ ಜಗಳನ್ನ ತಣ್ಣಗ ಮಾಡೋಕೆ ಬಂದನು ಜಗಳವನ್ನ ದೊಡ್ಡ ಮಾಡಕ್ ಬಂದ್ ಅಲ್ಲ ನಾನು ಸರ್ ಅಂದ್ರೆ ಬೆಳಿಗ್ಗೆ ಆದಂತ ಇನ್ಸಿಡೆಂಟ್ ನನ್ ಗೊತ್ತಿಲ್ಲ ಜನಾರ್ದನ್ ರೆಡ್ಡಿ ಅವರು ಬ್ಯಾನರ್ ವಿಚಾರದಲ್ಲಿ ನನ್ಗೆ ಏನ್ ಗೊತ್ತಿಲ್ಲ ನಾನು ಬೆಂಗಳೂರಿಂದ ಬಂದೇನೆ ಬಂದಂತ ಟೈಮ್ ನಮ್ಮ ಮನೇಲಿ ಇದ್ದಂತ ಟೈಮ್ ಜನಾರ್ದನ್ ರೆಡ್ಡಿ ನಡ್ಕೊಂಡ್ ಬರ್ತಾ ಟೈಮ್ ಮಧ್ಯದಲ್ಲಿ ಇದ್ದೀನಿ ಅಟ್ಯಾಕ್ ಮಾಡಿದಾರ ಅಟ್ಯಾಕ್ ಟೈಮ್ ಅಲ್ಲಿ ನೂಕ್ ನುಕ್ಲಾಗಿದೆ ನೂಕ್ ನುಕ್ಲದಲ್ಲಿ ಫೈರಿಂಗ್ ಮಾಡಿ ಪ್ರಾರಂಭ ಮಾಡಿದಾರ ಅಲ್ಲಿ ಜನಾರ್ದನ್ ರೆಡ್ಡಿ ಅಲ್ಲೇ ಫೈರಿಂಗ್ ಇದಾವಲ್ಲ ಸುತ್ತಮುತ್ತ ಫೈರಿಂಗ್ ಇದೆ ಅವ್ರಿಗೆ ಕಾಣ್ತಾ ಇರೋದ್ರಿ ನಾನು ಬಹಳ ಕ್ಲಿಯರ್ ಆಗಿ ಹೇಳ್ತೀನಲ್ಲ ಅವ್ರು ಕಾಣ್ತಾ ಇರೋದು ಸ್ವಲ್ಪ ಗುಂಡುಗಳು ಡಿ ಕೆ ಶಿವಕುಮಾರ್ ಅವರು ಬರ್ಲಿ ಮಾಡಿ ಮಾಡಿಕೊಳ್ಳಲು ಕೂಡಲೇ ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ ನೋಟಿಫಿಕೇಶನ್ ಪಡೆಯಿರಿ